ಗಂಡನ ಮುದ್ದು ಬಂಗಾರಿ ಬೇರೆಯವರ ಜೊತೆ ಪರಾರಿ. 11 ವರ್ಷ ಮದುವೆ ಜೀವನ, 3 ಮಕ್ಕಳನ್ನ ಬಿಟ್ಟು ಲವರ್ ಜೊತೆ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ನಾನಿವತ್ತು ಲೀಲಾವತಿ ಲೀಲಾ ಅನ್ನೋ ಒಂದು ಟಾಪಿಕ್ನ ಇಟ್ಕೊಂಡು ಮಾತಾಡಕತ್ತೀನಿ. ಸೊ ಒಂದು 4-5 ದಿನ ಆಯಿತು, ಆ ಒಂದು ಸುದ್ದಿ ಏನಿದೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಹರಿದಾಡ್ತಾ ಇರುವಂತಹ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಇದನ್ನು ಕಟ್ಕೊಂಡು ನಿಮ್ಗೇನಾಗಬೇಕು ಅಂತ ನೀವು ಕೇಳ್ಬೋದು, ಬಟ್ ನನಗೆ ಮಾತಾಡ್ಬೇಕನ್ನಿಸ್ತು. ಸೊ ಹಾಗಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಒಂದು ಹೆಣ್ಣಿಗೋಸ್ಕರನೇ ಎಷ್ಟೆಷ್ಟೋ ಯುದ್ಧಗಳಾಗಿದ್ದಾವೆ, ಕುರುಕ್ಷೇತ್ರನೇ ನಡೆದಿದೆ ಅನ್ನೋದು ಅದು ಸುಳ್ಳಲ್ಲ. ಅದೇ ಥರ ಇವಾಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೆಣ್ಣಿಗಾಗಿ ಇಬ್ಬರ ಗಂಡಿನ ಕಾದಾಟ ನಡೆದಿದೆ, ಹಂಗೆ ಆಗ್ತಾ ಇದೆ ಇವಾಗ. ಸೊ ಅದಕ್ಕೋಸ್ಕರನೇ ಮಾತಾಡೋಣ ಅಂತ. ಒಂದು ಏನದು ಸ್ಟೋರಿ ಲೀಲಾವತಿ ಲೀಲಾ ಅಂತಂದರೆ, ಲೀಲಾವತಿ ಮತ್ತು ಮಂಜುನಾಥ್ ಅನ್ನ ಅವರು ಗಂಡ ಹೆಂಡತಿ. ಅವರು 5 ವರ್ಷ ಪ್ರೀತಿ ಮಾಡಿ 11 ವರ್ಷ ಅವರು ಒಂದು ದಾಂಪತ್ಯವನ್ನು ನಡೆಸ್ತಾರಂತೆ, ನಡೆಸಿರ್ತಾರೆ. ಅಂಥದ್ರಲ್ಲಿ ಇನ್ನೊಬ್ರು ಯಾರೋ ಸಂತು ಅನ್ನೋನು ಅವನ್ನ ಲವ್ ಮಾಡಿ ಅವನ ಜೊತೆ ಜೂಟಾಗ್ಬಿಟ್ಟಿದ್ದಾಳೆ ಆಕಿ. ಸೊ ಇಂಥದ್ದು ನೋಡಿ, ಅದು ಮೇನಾಗಿ ಏನಂದರೆ, ಆಕಿ ಫಸ್ಟ್ ಆಫ್ ಆಲ್ ಈತನ್ನ ಲವ್ ಮಾಡಿ ಲವ್ ಮ್ಯಾರೇಜ್ ಮಾಡಿಕೊಂಡು 11 ವರ್ಷ ಈತನ ಜೊತೆ ಜೀವನ ಸಾಗಿಸಿ ಮತ್ತೆ ಇನ್ನೊಬ್ಬನ ಬಂದಿದ ತಕ್ಷಣ ಇನ್ನೊಬ್ಬನ ಜೊತೆ ಜೂಟಾಗಿ ಹೋಗ್ಬಿಟ್ಟಾಳ ಆಕಿ. ಸೊ ಆದರೂ ಸಹ ಇಲ್ಲಿ ಮೇನಾಗೆ ಗಂಡ ಹೋಗಿದ್ದಾಳೆ ಅಂತೇಳಿ ಬಿಟ್ಬಿಡ್ಬೋದು, ಏನೋ ಮಾಡ್ಬೋದು. ಆದರೆ ಅವನೇನು ಮಾಡಿದ್ದಾನೆ, ಬಾ ಅಂತೇಳಿ ಕರಿತಾ ಇದ್ದಾನೆ. ಸೊ ಇವತ್ತು ನಾಳೆ ಇಷ್ಟ ಒಳ್ಳೆ ಗಂಡ ಇರ್ತಾರ ಅಂತೇಳಿ ಅನಿಸಿತ್ತು. ಸೊ ಫ್ಯಾಮ್ಲಿ ಅಂದಮೇಲೆ ಚಿಕ್ಕ ಪುಟ್ಟ ಜಗಳ ಅದು ಇದು ಎಲ್ಲ ಇರುತ್ತೆ, ಹೊಂದ್ಕೊಂಡು ಹೋಗೋದೇ ಜೀವನ. ಅಂಥದ್ರಲ್ಲಿ ಆಕಿ ಗಂಡ ಜಗಳ ಆಡ್ತಾನೆ ಮಾಡ್ತಾನೆ ಅಂತ ಹೇಳಿ 11 ವರ್ಷ ಆದಮೇಲೆ ಬೇರೆಯವ್ರ ಜೊತೆ ಓಟೋಗೋದು ತಪ್ಪು ಅಂತ ನನಗೆ ಅನಿಸ್ತು. ಯಾಕಂದರೆ ಎಷ್ಟು ಜನರಿಗೆ ನೋಡ್ತೀವಿ, ಮಕ್ಕಳನ್ನ ಒಂದು ಹೊತ್ತು ಕೂಲಿ ಕೆಲಸ ಮಾಡಿ ಮನೆ ಕೆಲಸ ಮಾಡಿ ಎಷ್ಟೆಷ್ಟೋ ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ. ಅಂಥ ಒಂದು ಕಾಲದಲ್ಲಿ ಈಕಿ ಇರೋ ಮಕ್ಕಳನ್ನ ಬಿಟ್ಟು ಬೇರೆಯವ್ರ ಜೊತೆ ಓಡೋಗಿದ್ದಾಳಂದ್ರೆ ಆಕಿ ಎಂಥ ತಾಯಿ ಇರಬೇಕು. ಮತ್ತು ನಿನ್ನೆ ಮಕ್ಕಳನ್ನ ಲೈವಲ್ಲಿ ಕರೆಸಿದ್ರು, ಆವಾಗ ಮಕ್ಕಳು ಮಾತಾಡ್ತಾರೆ, ಅಮ್ಮ ಬಾ ಅಮ್ಮ ಅಂತೇಳಿ. ಅವಳು ಕರೆಕ್ಟಾಗಿ ಡೈರೆಕ್ಟಾಗಿ, ನೀವು ನನ್ನ ಮಕ್ಕಳೇನೋ, ನೀವು ನನ್ನ ಮಕ್ಕಳೇನೋ, ನಾನು ಬರಲ್ಲ, ನಾನು ನಿಮ್ಮಪ್ಪ ಬೇಡ, ನೀವು ಬೇಡ ಅಂಥೇಳಿ ಹಂಗೆ ಹೇಳ್ತಾಳೆ. ಸೊ ಈ ಥರ ತಾಯಿ ಮನಸ್ಸು ಇರುತ್ತಾ? ಸೊ ತಪ್ಪು ಮಾಡೋದು ಸಹಜ, ಬಟ್ ಮಕ್ಕಳ ಮುಖ ನೋಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸೊ ಆಕಿ ಇಷ್ಟು ಕೆಟ್ಟ ತಿಂಡಿಗೆ ಬಂದಿರ್ತಾಳಂತ ಗೊತ್ತಿರಲಿಲ್ಲ. ಸೊ ಪಾಪ ಮಕ್ಕಳು ಅಳೋದನ್ನ ನೋಡಿ ನನಗೆ ಬೇಜಾರಾಯಿತು, ಯಾಕೆ ಇವ್ರು ಈ ಥರ ಎಲ್ಲ ಮಾಡ್ತಾರೆ ಅಂತೇಳಿ. ಸೊ ಆದ್ರೂ ಆ ಗಂಡ ಅಕ್ಕಿಗೆ ಹೇಳ್ತಾನೆ, ಬಿಟ್ಟ್ಯಾಕೋದೆ ಬಂಗಾರಿ ಬಿಟ್ಟೆ. ಅವ್ನು ಅಳ್ತಾ ಇದ್ದಾನೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ, ಬಿಟ್ಟ್ಯಾಕೋದೆ ಬಂಗಾರಿ, ಬಿಟ್ಟ್ಯಾಕೋದೆ ಬಂಗಾರಿ, ಬಂದ್ಬಿಡೆ ಬಂಗಾರಿ, ಬಂದ್ಬಿಡೆ ಬಂಗಾರಿ, ಆಗಿದ್ದಾಗೋಯ್ತು, ಅದನ್ನೆಲ್ಲ ಮರೆತು ಜೀವನ ಸಾಗ್ಸೋಣ ಅಂತೇಳಿ. ಆತಂದು ಎಷ್ಟು ದೊಡ್ಡ ಮನಸ್ಸು ಇರಬೇಕು. ನಮ್ಮ ಕಡೆ ಆಗಿದ್ರೆ ಲೈಕ್ ಹಂಗಾಗಲ್ಲ ಆಗಲ್ಲ, ನಮ್ಮ ಕಡೆ ಏನಾದರೂ ಆಗಿದ್ರೆ ಸಣ್ಣ ಕಡ್ದು ನನಗೆ ಇದು ಮಾಡಿಬಿಡ್ತಿದ್ರು ನಮ್ಮ ಮನೆಯಲ್ಲಿ. ಅಂಥದ್ರಲ್ಲಿ ಆತಂದು ಎಷ್ಟು ದೊಡ್ಡ ಮನಸ್ಸು ಮಾಡಿದ್ಯಾ, ನಾನು ನಿನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿದ್ದೀನಿ, ನಿನ್ನ ಬಿಟ್ಟು ಇರೋಕ್ಕಾಗಲ್ಲ, ಬಂದುಬಿಡು. ಎಷ್ಟು ದೊಡ್ಡ ತಪ್ಪು ಮಾಡಿದಾಳಕ್ಕಿ, ಆಗಿದ್ದಾಗೋಯ್ತು, ಬಂದುಬಿಡು, ಇಬ್ಬರು ಜೀವನ ಸಾಗ್ಸೋಣ ಅಂತೇಳಿ. ಈ ಕಾಲದಲ್ಲಿ ಇಂಥ ಮನುಷ್ಯರು ಸಹ ಇರ್ತಾರ ಅನ್ನೋದು ನನಗೆ ಒಂಥರ ವಂಡರ್ ಅನಿಸ್ತು ನೋಡಿ. ಆದರೆ ಅವರು ಆ ಥರ ಮಾಡಬಾರ್ದು. ಸಂಸಾರ ಅಂದಮೇಲೆ ಜಗಳ ಅದು ಇದು ಇರುತ್ತೆ. ನನಗೆ ಬಂದಿರೋದು ಏನನ್ನಿಸ್ತು ಅಂತಂದರೆ, ಯಾರೇ ಆಗಲಿ ಸಂಸಾರ ಅಂದಮೇಲೆ ಹೊಂದ್ಕೊಂಡು ಬಾಳ್ಕೊಂಡು ಹೋಗಬೇಕು. ಆದರೆ ಮಕ್ಕಳ ಮುಖ ಆದರೂ ನೋಡಿ ಆಕಿ ಮಾಡಿದ ತಪ್ಪನ್ನು ಬಿಟ್ಟು ಚೆನ್ನಾಗಿರ್ಬೇಕಾಗಿತ್ತು. ಆ ಮಕ್ಕಳನ್ನ ಬಿಟ್ಟು ಹೋಗಿದ್ದಾಳೆ, ಸ್ವಲ್ಪ ದಿನ ಚೆನ್ನಾಗಿ ಅನಿಸುತ್ತೆ ಅಷ್ಟೇ, ಆಮೇಲೆ ಗೊತ್ತಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಈ ಥರ ಎಲ್ಲ ಮಾಡಬಾರ್ದು ಹೆಣ್ಮಕ್ಳು. ಸೊ ಈ ಒಂದು ಸೋಷಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಹಾಕಿರೋ ಒಂದೊಂದು ಹೆಡ್ಲೈನ್ಸ್ ನೋಡಬೇಕಾಗಿತ್ತು. ಯಪ್ಪ, ಸುರಸುಂದರಿ ಆಂಟಿ ಸಿಕ್ಕಾಪಟ್ಟೆ ತುಂಟಿ, ಮತ್ತು ಲವರ್ ಮೇಲೆ ಮೋಹ ಗಂಡನಿಗೆ ಗುನ್ನ, ಯಪ್ಪ ಇಂಥವೆಲ್ಲ ಬೇಕಾ ಅವರಿಗೆ? ಸುಮ್ಮನೆ ತಮ್ಮ ಲೈಫ್ನೆಲ್ಲ ಹಾಳು ಮಾಡ್ಕೊಂಡು ಕುಂದಿರ್ತಾರೆ. ಆ ಲವ್ ಮಾಡಿ ಕರ್ಕೊಂಡು ಹೋಗೋನಿಗಾದ್ರೆ ನಾಚಿಕೆ ಮಾನ ಮರ್ಯಾದೆ ಬೇಡ. ಫಸ್ಟ್ ಆಫ್ ಆಲ್ ಅವನು ಜೆನ್ಯೂನ್ ಅಂತೇಳಿ ಅವಳು ಹೆಂಗೆ ನಂಬ್ತಾಳ? ಯಾಕೆ ಅಂದರೆ ಅಕ್ಕಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ ಅಂದಮೇಲೆ ಅವನು ಆಕಿನ ಲೈಫಲ್ಲಿ ಬಂದಿದ್ದಾನೆ ಅಂದರೆ ಇವಳನ್ನ ಸಹ ಹಂಗೆ ಬಿಟ್ಟು ಹೋಗ್ತಾನ, ಹೌದಾ ಇಲ್ಲ? ಅಕ್ಕಿ ಅವನ್ನ ನಂಬ್ಕೊಂಡು ಹೋಗ್ಯಾಳ ಅಂದರೆ ಅಕ್ಕಿ ಲೈಕ್ ಕರೆಕ್ಟಾಗಿ ಇರಲ್ಲ ನನ್ನ ಪ್ರಕಾರ. ಯಾಕಂದರೆ ಅವನಿಗೆ ಗೊತ್ತು ಆಕಿಗೆ ಆಲ್ರೆಡಿ ಮದುವೆ ಆಗಿದೆ, ಹಂಗೆ ಮಾಡಬಾರ್ದು ಅಂತ. ಆದ್ರೂ ಅವ್ನು ಹಂಗೆ ಮಾಡಿ ಈಕಿನ ಕರ್ಕೊಂಡು ಹೋಗ್ಯಾನ ಅಂತಂದರೆ ಇನ್ನು ಸ್ವಲ್ಪ ದಿನ ಆದಮೇಲೆ ನಿನ್ನ ಥರ ಇನ್ನೊಬ್ರಿಗೂ ಸಹ ಮಾಡ್ತಾನೆ ಅನ್ನೋದು ಇದು ನನ್ನ ಅಭಿಪ್ರಾಯ. ಸೊ ಅವನ್ನ ನಂಬಿ ಆಕಿ ಹೋಗಿದ್ದಾಳೆ ಅಂತಂದರೆ ಪಕ್ಕಾ ಲೈಫಲ್ಲಿ ಒಂದಲ್ಲ ಒಂದಿನ ಆಕಿಗೆ ರಿಯಲೈಸ್ ಆಗ್ತದೆ ಆಕಿ, ಸೊ ಆಕಿ ಮಾಡಿರೋದು ತಪ್ಪು ಅಂಥೇಳಿ. ಎಷ್ಟೊತ್ತಿದ್ರೂ ಕಟ್ಕೊಂಡವರೇ ಕೊನೆಯವರೆಗೂ ಅನ್ನೋದು ಇದು ನನ್ನ ವಾದ. ಸೊ ಎಷ್ಟಾದರೂ ಸಹ ಅದು ಲೈಫಲ್ಲಿ ಎಲ್ಲರ ಲೈಫಲ್ಲೂ ನಡೀತದ, ಬಟ್ ಈ ಥರ ಆಕಿ ಮಾಡಬಾರ್ದು, ನಾಚಿಕೆಗೇಡು ಕೆಲಸ. ಸೊ ಬೇಡ ಅಂದರೆ ಸುಮ್ಮನೆ ದೂರ ಇರಬೇಕು. ಗಂಡನ ಜೊತೆ ಚೆನ್ನಾಗಿ ಮಾತಾಡ್ತಿದ್ಲಂತ. ಸೊ ಅದೇನೋ ಏನೋ ಲೊಕೇಶನ್ನ ಇದು ಮಾಡ್ಕೊಂಡಿದ್ಲಂತ ಅಕ್ಕಿ, ಆತ ಎಲ್ಲಿರ್ತಾನೆ ಎಲ್ಲಿದ್ದಾನೆ ಎಲ್ಲ ಪ್ರತಿಯೊಂದೂ ಗೊತ್ತಾಗ್ತಿತ್ತಂತ. ಮನೆಗೆ ಬಂದಿದ ತಕ್ಷಣ ತುಂಬ ಪ್ರೀತಿ ಮಾಡಿ ಮಾತಾಡೋಳಂತ, ಚೆನ್ನಾಗಿದ್ರಂತ. ಸೊ ಈ ಥರ ಮಾಡಿದಾಳಂತೆ ಅಂತೇಳಿ ಎಲ್ಲ ಸೋಷಲ್ ಮೀಡಿಯಾ ಮುಂದೆ ಹೇಳಿ ಅಳ್ತಾ ಇದ್ದ ಪಾಪ.
ಸೊ ಆ ಥರ ಕಷ್ಟ ಯಾರಿಗೂ ಬೇಡ, ಆ ಥರ ಯಾರು ಮೋಸ ಮಾಡೋಕ್ಕೆ ಹೋಗಬೇಡಿ. ಮಕ್ಕಳ ಮುಖ ನೋಡಿ ಆದರೂ ಒಳ್ಳೆ ಜೀವನ ಸಾಧಿಸಿ. ನಡುವ ಬಡವರು ನಡುವನೆ ಕೈ ಕೊಟ್ಟು ಹೋಗ್ಬಿಡ್ತಾರೆ, ಕಟ್ಕೊಂಡು ಅವನೇ ಕೊನೆವರೆಗೂ ಇರ್ತಾನೆ. ಸೊ ಎಲ್ಲ ಒಂದು ಹೆಣ್ಮಕ್ಳು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ನೀನೇನು ದೊಡ್ಡ ಮೇಧಾವಿ ಥರ ಮಾತಾಡ್ತಾ ಇದೀಯಾ ಅಂತೇಳಿ ನನಗೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮಾತು ಕೇಳ್ಕೊಂಡು ಚೆನ್ನಾಗಿದ್ದರೆ ನಿಮ್ಮೆಲ್ಲರ ಸಂಸಾರ ಚೆನ್ನಾಗಿರುತ್ತೆ ಅಷ್ಟೇ. ಆಕೆ ಆ ಥರ ಮಾಡಿಲ್ಲ ಅಂದರೆ ಆಕೆ ಚೆನ್ನಾಗಿರ್ತಿದ್ಲು, ಆಕೆ ಹಾಳಾಗೋದ್ಲು ಅಷ್ಟೇ, ಮತ್ತಿನ್ನೇನಿಲ್ಲ ಅಷ್ಟೇ.